ಭಾನುವಾರ ಅಮಾವಾಸ್ಯೆಯ ಪ್ರಯುಕ್ತ ಭದ್ರಕಾಳಿ ಪೀಠದಲ್ಲಿ ವಿಶೇಷ ಪೂಜೆ. ಕೆಜಿಎಫ್ ತಾಲೂಕು ಕ್ಯಾಸಂಬಳ್ಳಿ ಹೋಬಳಿ ಐವಾರಹಳ್ಳಿ ಗಂಗಾಪುರ ಮುಖ್ಯ ರಸ್ತೆಯಲ್ಲಿ ಶ್ರೀ ಬೇತಾಳ ಮಹಾಶಕ್ತಿ ಪೀಠಂನಲ್ಲಿ ಭಾನುವಾರದ ಅಮಾವಾಸ್ಯೆ ಪ್ರಯುಕ್ತ ಭದ್ರಕಾಳಿ ದೇವಿಗೆ ಪೂಜೆ ಅದ್ದೂರಿಯಾಗಿ ನಡೆಯಿತು. 108 ಅಡಿಗಳ ಬೇತಾಳ ವಿಗ್ರಹ, ಭದ್ರಕಾಳಿ, ಕಾಲಭೈರವ, ಪ್ರತ್ಯಂಗಿರ, ಕಾಟೇರಮ್ಮ, ಪಾರ್ವತಿ ದೇವಿ, ನಾಗಮ್ಮ, ವಿಷ್ಣುಮಾಯ, ಕರೇಕುಟ್ಟಿ, ಚಾಟ ದೇವರುಗಳಿಗೆ ಸಂಪ್ರದಾಯದಂತೆ ಭಾನುವಾರ ಬೆಳಗ್ಗೆಯಿಂದ ಮಧ್ಯಾಹ್ನದವರೆಗೂ ವಿಶೇಷ ಪೂಜೆಗಳು ನಡೆದು ಮಹಾಮಂಗಳಾರತಿ ಮತ್ತು ಭಕ್ತರಿಗೆ ಪ್ರಸಾದ ವಿನಿಯೋಗ ನಡೆಯಿತು. ಪ್ರಧಾನ ಅರ್ಚಕರಾದ ಅಗೋರಿ ಚಂದ್ರನಾಥ್ರವರು ಮಾತನಾಡಿ, ಸುಮಾರು ವರ್ಷಗಳ ಕಾಲ ಕಾಶಿಯಲ್ಲಿ ಕಠಿಣ ಶ್ರಮದಿಂದ ವಿದ್ಯೆ ಸಿದ್ಧಿಯಾಯಿತು. ನಂತರದಲ್ಲಿ ಭದ್ರಕಾಳಿ ಉಪಾಸನೆಯಿಂದ ಬೇತಾಳ ಸಿದ್ಧಿಯಾಯಿತು. ಈ ಕಾರಣದಿಂದಾಗಿ ಪ್ರಪಂಚದ ಯಾವ ಭಾಗದಲ್ಲೂ ಕಾಣಸಿಗದ 108 ಅಡಿಗಳ ಬೇತಾಳವನ್ನು ನಿರ್ಮಿಸಲಾಗಿದೆ. ಪ್ರತಿ ಶುಕ್ರವಾರದಂದು ಜಿಲ್ಲೆಯ ಮತ್ತು ಪಕ್ಕದ ರಾಜ್ಯಗಳಾದ ಆಂಧ್ರ, ತೆಲಂಗಾಣ, ತಮಿಳುನಾಡು ಮತ್ತು ಕೇರಳದಿಂದ ಭಕ್ತಾದಿಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಪಾಲ್ಗೊಂಡು ದೇವರ ಕೃಪೆಗೆ ಪಾತ್ರರಾಗುತ್ತಾರೆ. ಆದರೆ ಭಾನುವಾರದ ಅಮಾವಾಸ್ಯೆಯ ಪ್ರಯುಕ್ತ ಇಂದು ಸಹ ಭಕ್ತಾದಿಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಪಾಲ್ಗೊಂಡಿದ್ದಾರೆ ಎಂದರು. ಮುಳುಬಾಗಿಲಿನ ಮುಖಂಡರಾದ CV Gopal ಮಾತನಾಡಿ, ನಾನು ಸಹ ಈ ದೇವರ ಪವಾಡಗಳ ಬಗ್ಗೆ ಕೇಳಿದ್ದೆ. ಆದ ಕಾರಣ ಇಂದು ಖುದ್ದಾಗಿ ಬಂದಿದ್ದು ಇಲ್ಲಿನ ನಿಜರೂಪ ದರ್ಶನವಾಗಿದೆ ಎಂದ ಅವರು ದಂಪತಿಗಳೊಂದಿಗೆ ದೇವರ ದರ್ಶನ ಪಡೆದರು. ವೆಂಕಟೇಶ್ ಮಾತನಾಡಿ, ಅಗೋರಿ ಚಂದ್ರನಾಥ್ರವರು ಭದ್ರಕಾಳಿಗೆ ವಿಶೇಷ ಪೂಜೆ ಸಲ್ಲಿಸಿ ಜನರಲ್ಲಿನ ನಕಾರಾತ್ಮಕ ಶಕ್ತಿಗಳನ್ನು ಓಡಿಸಿ ಸಕಾರಾತ್ಮಕ ಶಕ್ತಿಗಳನ್ನು ತುಂಬುವ ಮತ್ತು ಸೂಕ್ತ ಮಾರ್ಗದರ್ಶನ ನೀಡುವ ಕೆಲಸಗಳಾಗುತ್ತಿದೆ ಎಂದರು. ನೆರೆದಿದ್ದ ಭಕ್ತರು ಮಾತನಾಡಿ, ಈಗಾಗಲೇ ಸುಮಾರು ಪ್ರಸಿದ್ಧಿ ಪಡೆದಿರುವ ದೇವಸ್ಥಾನವಿದಾಗಿದ್ದು ನಮ್ಮ ಸಮಸ್ಯೆಗಳಿಗೆ ಸ್ಥಳದಲ್ಲೇ ಪರಿಹಾರ ಸೂಚಿಸಿದ್ದು ಸಾಕಷ್ಟು ಸಮಸ್ಯೆಗಳಿಂದ ಭಕ್ತರು ಹೊರಬಂದಿದ್ದೇವೆ ಎಂದರು. ಆರೋಗ್ಯ ಸಮಸ್ಯೆಗಳು, ಕುಟುಂಬ ಸಮಸ್ಯೆಗಳು, ಆಸ್ತಿ ಸಮಸ್ಯೆಗಳು, ಮಕ್ಕಳಾಗದಿರುವುದು, ಇನ್ನೂ ಹಲವಾರು ಸಮಸ್ಯೆಗಳಿಗೆ ಇಲ್ಲಿ ಪರಿಹಾರ ಸಿಕ್ಕಿದೆ ಎಂದರು.
బతుకో ఊరికేనే ಹೋಗೋ నాడంత ఏం వచ్చేసా చెప్తావో, ఇప్పుడు నీళ్ళమ్మ వచ్చేసా అందరూ వస్తారా దిగులు భయాల.
ನಮಸ್ಕಾರ ಮಾಧ್ಯಮದವರಿಗೆ. ಏನು ಇವತ್ತು ನಮಗೆ ಕೆಜಿಎಫ್ ತಾಲೂಕಲ್ಲಿ ನಮ್ಮ ಮುಳಬಾಗಲ್ ತಾಲೂಕಲ್ಲಿ ಕೆಜಿಎಫ್ ತಾಲೂಕಲ್ಲಿ ಇವತ್ತು ವಿಶೇಷವಾಗಿ ಶುಕ್ರವಾರ ಅಮ್ಮನ ವಿಶೇಷ ಪೂಜೆ ಇರ್ತದೆ. ಅಲ್ಲಿ ಹೋದ್ರೆ ದೇವರು ಕಷ್ಟ ಕಾರ್ಯಗಳು ಮತ್ತೆ ಆರೋಗ್ಯ ಎಲ್ಲ ಕೂಡ ಸರೋಗುತ್ತೆ ಅಂತ ಹೇಳ್ಬಿಟ್ಟು ಹೇಳ್ತಾ ಇದ್ರು. ಯಾಕಂದ್ರೆ ನಮ್ಮ ಚಿಕ್ಕಪ್ಪನ ಮಗಳು ಹೆಣ್ ಮಿಸಸ್ಸು ಆಯಮ್ಮ ಇಲ್ಲಿ ಬಹಳ ಕಾಲು ನೋವಿಗೆ ಒದ್ದಾಡ್ತಾ ಇದ್ರು. ಎಲ್ಲ ಹಾಸ್ಪಿಟಲ್ ಎಲ್ಲ ನೋಡ್ಕೊಂಡು ಬಂದ್ರು. ತದನಂತರ ಇಲ್ಲಿ ನಮ್ಮ ತಂಗಿಯನ್ನು ಕೊಟ್ಟಿದ್ದಿಲ್ಲ ಪಕ್ಕದಲ್ಲಿ ಕೀರ್ತಿಗುಪ್ಪದಲ್ಲಿ, ಅವರು ಮಗಳೇ ಆಯಮ್ಮ ಇಲ್ಲಿ ಬರ್ಬೇಕು ಅಂತ ನಮ್ಮ ಮಾವ ನಮ್ಮ ಬಾವರು ಅವರು ಹೇಳಿದ್ದಾರೆ. ಅವರು ಮತ್ತೆ ಇಲ್ಲಿ ಬಂದ ತಕ್ಷಣ ಅವ್ರ ಕಾಲೆಲ್ಲ ಮೇಲಾಗಿದೆ ಅಂತ ಹೇಳಿದ್ದಾರೆ. ಅದಕ್ಕೆ ನಮ್ಮವ್ರಿಗೆ ಹೇಳಿದ್ದಾರೆ. ಅವ್ರಿಗೂ ಸ್ವಲ್ಪ ಕಾಲೆಲ್ಲ ನೋವಿತ್ತು. ಅದಕ್ಕೆ ನಾವು ಕೂಡ ಎಲ್ಲ ದೇವಸ್ಥಾನ ಕಡೆ ಹೋಗಿ ನಾವು ದೇವಸ್ಥಾನ ಕೂಡ ಕಟ್ಟಿದ್ದೆ, ಅಮ್ಮನವ್ರ ದೇವಸ್ಥಾನ. ಆದ್ರೂ ಸಹ ನಾವು ಈ ತರ ಇದೆ ಅಂತ ಹೇಳಿದ್ರೆ ಬರ್ಬೇಕು ಅಂತ ನಮ್ಮವ್ರಿಗೆ ವಿಶೇಷ ಪೂಜೆಗಳು ಅಂದ್ರೆ ಅವರಿಗೆ ದೇವರು ಅಂದ್ರೆ ಬಹಳ ಆಸೆ, ನಮಗೂ ದೇವರಂದ್ರೆ ಬಹಳ ಆಸೆ, ಇಲ್ಲಿ ಬರ್ಬೇಕು ಅಂತ. ವಿಶೇಷ ಇನ್ನೊಂದೇನಂದ್ರೆ ಕೊಂಗನಪಲ್ಲಿ ನಮ್ಮ ಲಚ್ಚಯ್ಯ ಅಂತ ಅವ್ರ ಮನೆಗೆ ಇವ್ರ ಮಗಳನ್ನೇ ಅಲ್ಲಿ ಕೊಟ್ಟಿದ್ದಾರೆ. ಆಯಪ್ಪ ಅವ್ರ ಮಿಸ್ಸಸ್ ಇವರು. ಇವತ್ತು ಅವರಿಗೆ ಎಲ್ಲ ಜಮೀನು ವಿಚಾರದಲ್ಲಿ ಆರೋಗ್ಯದ ವಿಚಾರದಲ್ಲಿ ಎಲ್ಲ ಚೆನ್ನಾಗಿ ಆಗಿದ್ದಕ್ಕೆ ಅವ್ರದ್ದು ಇವತ್ತು ಅಭಿಷೇಕ ಆಗಿದೆ. ಅದಕ್ಕೆ ವಿಶೇಷವಾಗಿ ನಮ್ಮವರು ಸುಮಾರು ಒಂದ್ ತಿಂಗಳಿಂದ ಹೇಳ್ತಾ ಇದ್ರು, ಅಲ್ಲಿಗೆ ಹೋದ್ರೆ ನಮ್ ಕಾಲ್ ನೋವೆಲ್ಲ ಸರೋಗುತ್ತೆ, ಎಲ್ಲ ಬಹಳ ಜನ ಹೋಗಿ ಬಂದಿದ್ದಾರೆ, ಇಲ್ಲೆಲ್ಲ ಈಗಾಗಲೇ ನಿಮ್ ತಮ್ಮನ ಮಿಸಸ್ ಕೂಡ ಚೆನ್ನಾಗಾಗಿದೆ, ಹೋಗ್ಬೇಕು ಅಂತ ಹೇಳಿದ್ರು. ಅದಕ್ಕೋಸ್ಕರ ನಾವಿವತ್ತು ನಾನು ಏನೋ ಪರವಾಗಿಲ್ಲ ಅಂತ ಮಹದೇವಪುರಕ್ಕೆ ಎಲ್ಲ ನನ್ನೆಲ್ಲ ಮನೆಯಲ್ಲ ಕೂಡ ಬಂದಿದ್ವು. ಮಹದೇವಪುರಕ್ಕೆ ಅಲ್ಲೇ ಹತ್ರ ಇತ್ತು ನಾವು ಬರೋದಕ್ಕೆ, ನಮ್ಗೆ ಗೊತ್ತಿರ್ಲಿಲ್ಲ. ಇಲ್ಲ ಐವರ್ಪಲ್ಲಿ ಅಂತ ಹೇಳಿದ್ರೆ ಇಲ್ಲಿ ಬರ್ಬೇಕು ಅಂತ ಹೇಳಿದ್ರೆ ಇವತ್ತು ನಾನು ಬಂದು ಕನಿಷ್ಠ ಪಕ್ಷ ಒಂದು ಅರ್ಧ ಗಂಟೆ ಆಗಿರ್ತದೆ. ಬಂದ ತಕ್ಷಣ ನೋಡಿದ್ರೆ ಅಮ್ಮನವರು ಒಂದು ಆಕಾರ, ಅಲ್ಲಿ ಬೇತಾಳ ಒಂದು ಆಕಾರ ನೋಡಿದ್ರೆ ಇಲ್ಲಿ ಒಂದು ಏನೋ ಒಂದು ಶಕ್ತಿ ಇದೆ. ಈ ಶಕ್ತಿಯಿಂದ ಎಲ್ಲ ಭಕ್ತಾದಿಗಳಿಗೆ ಅವ್ರಿಗೆ ಆಗಿರೋ ಕಷ್ಟ ಸುಖಗಳನ್ನ ಬಗೆಹರಿಸ್ತಾ ಒಂದು ತಾಯಿ ಅನ್ನೋ ಒಂದು ಆಸೆಯಿಂದ ನಾವು ಬಂದಿದ್ವಿ. ಅದಕ್ಕೆ ಏನ್ ಇಲ್ಲಿ ಪೂಜೆ ನೋಡಿದ್ರೆ ಬಹಳ ಅದ್ದೂರಿಯಿಂದ ಪೂಜೆ ಮಾಡ್ತಾರೆ. ವಿಶೇಷವಾಗಿ ನಮ್ಗೆ ಅಂತ ಅನಿಸ್ತದೆ ಅಮ್ಮನವ್ರು ಇಲ್ಲೇ ನಿಲ್ಲಿಸುತ್ತದೆ, ಎಲ್ಲ ಕೂಡ ಎಲ್ಲ ಭಕ್ತಾದಿಗೆ ಒಳ್ಳೆ ಆಶೀರ್ವಾದ ಕೊಡ್ತಾರೆ ಅಂತ ಒಂದು ಭಾವಿಸ್ತಾ ನಾವು ಕೂಡ ಒಂದು ನಮ್ಮವ್ರಿಗೂ ಮತ್ತು ನಮ್ಗೆ ಆರೋಗ್ಯದಲ್ಲಿ ಸ್ವಲ್ಪ ಏರುಪೇರು ಅಂತ ಬಂದಿದ್ದೀವಿ. ಅದಕ್ಕೋಸ್ಕರ ನಮ್ಗೆ ಒಳ್ಳೇದಾಗ್ಬೋದು ಅಂತ ಭಾವಿಸ್ತಾ ನಾನು ಒಂದು ಎರಡು ಮಾತು ಒಳ್ಳೆ ಅವಕಾಶ ಕೊಡ್ತಕ್ಕಂಥ ಎಲ್ಲರಿಗೂ ಮನಸ್ಸನ್ನ ಮಾತು.
మీ పేరు చెప్పేసి
ನಿಮ್ಮ ಹೆಸರು ಹೇಳ್ಬಿಟ್ಟು ಮಾತಾಡೋಣ ಕನ್ನಡ ತೆಲುಗು.
ಪ್ರಸಾದ್. ನಾವು ಕೋಲಾರದಿಂದ ಬಂದಿರೋ ಸರ್.
ಹಾಂ
ನಾವು ಯೂಟ್ಯೂಬಲ್ಲಿ ಎಲ್ಲ ತೋರಿಸ್ತಾ ಇದ್ರು, ಅದಕ್ಕಾಗಿ ನಾವು ನೋಡ್ಬೇಕಂತ ಹೇಳ್ಬಿಟ್ಟು ಬಂದ್ವಿ.
ಹಾಂ.
ఏం ನಿಮಗೆ ಪ್ರಾಬ್ಲಮ್?
ಒಂದು ವಾರದಿಂದ ಅನ್ಕೊಂಡಿದ್ವಿ ಬರ್ಬೇಕಂತ, ಇವತ್ತಾಯ್ತು. ನಮ್ಮ ಹುಡುಗರ ಸಮೇತ ಎಲ್ಲ ಕರ್ಕೊಂಡ್ ಬಂದಿದ್ವಿ.
ಇಲ್ಲ, ಏನಕ್ಕೋಸ್ಕರ ಬಂದಿದ್ರಿ ಇಲ್ಲಿಗೆ?
ಇಲ್ಲ, ಇಲ್ಲೇನೋ ಈ ತರ ಪವಾಡಗಳೆಲ್ಲ ನಡೆಯುತ್ತೆ ಅಂತೆಲ್ಲ ಹೇಳ್ತಾ ಇದ್ರು ಆ ಯೂಟ್ಯೂಬ್ ಅಲ್ಲೆಲ್ಲ ನೋಡಿ, ಅದ್ ನೋಡೋಣ ಅಂತ ಹೇಳ್ಬಿಟ್ಟು ಬಂದ್ವಿ ಇವತ್ತು.
ಯಾವ ಚಾನಲ್ ನೋಡಿ?
ಸರ್ ಅದ್ ನೆನಪಿಲ್ಲ, ನಾನು ಯೂಟ್ಯೂಬ್ ಅಲ್ಲಿ ಯಾವ್ದೋ ಒಂದು ಇದ್ರಲ್ಲಿ ನೋಡಿದ್ದು.
ಓಕೆ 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 ಓಕೆ, ಪರವಾಗಿಲ್ಲ. ಯಾವ ಊರು?
ನಮ್ ಕೋಲಾರ ಹತ್ರ ಟಮಕ ಅಂತ ಹೇಳಿ.
ತಮಕಲ್ಲ. ಓಕೆ.
ಬಟ್ ಇನ್ನೇನು ಹರಕೆಯನ್ನ ಇತ್ತ ನಿಮ್ಗೆ ಇಲ್ಲಿ? ಏನ ಅಲ್ಲ, ಏನ ಆಸೆ ಈಡೇರ್ಬೇಕು ಆ ಥರ ಭಕ್ತಿಯಿಂದ ಬಂದಿದ್ದೀರಾ?
ಇಲ್ಲ ಇಲ್ಲ ಸರ್, ಏನು ಇಲ್ಲ, ಆ ತರದ್ದೇನಿಲ್ಲ ಸರ್. ಆ ಭಕ್ತಿಯಿಂದ ಬಂದ್ವಿ.
ನಿಮ್ಮ ಹೆಸರು?
ಪ್ರಸಾದ್.
ಪ್ರಸಾದ್ ಹೇಳಿದ್ರು.
మీ పేరు?
చెప్పండి, మీకు ఎట్లా తెలుసా దేవస్థానం ఇది ఎక్కడ?
మేము పక్కూరు, రామసాగర్.
ఏమి ఈ దేవస్థానం గురించి చెప్పండి.
ఇప్పుడు పూజలు బాగా నడుస్తాయనేసి గురించి వస్తా ఉన్నాము. పోతాము. వారం వారం వస్తాము. శుక్రవారం అంతా ఏం లేదు, ఇంకా వస్తాను, భక్తిగా పోతాము.
మంచిదయ్యింది అది ఇది ఏమన్నా?
ఎన్ని దినాలు ఇంకా వస్తుంది?
ఈ ఓపెన్ అయినప్పుడు ఇంకా శుక్రవారం శుక్రవారం.
ఏమి ఇంకా మీకు?
ఏమో పర్వాలేదు సుమారు.